ನಮಸ್ಕಾರ ಎಲ್ಲರಿಗೂ. ನಮ್ಮ ಯೂಟ್ಯೂಬ್ ಚಾನೆಲ್ ಕಲಾತ್ಮಕ ಚಿತ್ರಣಕ್ಕೆ ನಿಮಗೆಲ್ಲರಿಗೂ ಸ್ವಾಗತ. ನಾವು ಇಂದು ರಾವಣ ಸಂಹಾರದ ಕಥೆಯ ಮುಂದುವರೆದ ಭಾಗ ಮತ್ತು ಸೀತೆಯ ಪಾತಿವ್ರತ್ಯ ಪರೀಕ್ಷೆಯ ಕಥೆಯನ್ನ ತಿಳಿಸಿಕೊಡುತ್ತೇವೆ. ಎಷ್ಟು ಕಡಿದರೂ ಮತ್ತೆ ಮತ್ತೆ ಹುಟ್ಟುತ್ತಿದ್ದ ರಾವಣನ ತಲೆಯನ್ನ ನೋಡಿ ರಾಮನಿಗೆ ಚಿಂತೆ ಆಯಿತು. ಕೊನೆಗೆ ರಾಮನು ಅವನ ಸಾರಥಿ ಮಾತಲಿಯು ಹೇಳಿದಂತೆ ಬ್ರಹ್ಮಾಸ್ತ್ರವನ್ನ ತೆಗೆದುಕೊಂಡನು. ತನ್ನೆಲ್ಲ ಶಕ್ತಿಯನ್ನ ಉಪಯೋಗಿಸಿ ಬ್ರಹ್ಮಾಸ್ತ್ರವನ್ನ ರಾವಣನ ಮೇಲೆ ಪ್ರಯೋಗ ಮಾಡಿದನು. ಬ್ರಹ್ಮಾಸ್ತ್ರವು ಹೋಗಿ ರಾವಣನ ಎದೆಗೆ ಬಡಿಯಿತು. ರಾವಣನ ಎದೆ ಎರಡು ಭಾಗವಾಯಿತು. ಅವನ ಕೈಯಿಂದ ಧನುಸ್ಸು ಜಾರಿತು. ಅವನು ರಕ್ತ ಹರಿಸುತ್ತಾ ನೆಲಕ್ಕೆ ಬಿದ್ದನು. ಬ್ರಹ್ಮಾಸ್ತ್ರ ರಾವಣನ ಎದೆ ಸೀಳಿ ಮತ್ತೆ ಬಂದು ರಾಮನ ಕೈ ಸೇರಿತು. ಕೂಡಲೇ ಎಲ್ಲ ವಾನರರಿಗೂ ಖುಷಿಯಾಯಿತು. ಆಕಾಶದಿಂದ ದೇವತೆಗಳು ಹೂವಿನ ಮಳೆ ಸುರಿಸಿದರು. ಧರ್ಮಕ್ಕೆ ಜಯವಾಯಿತು ಎಂದು ಸಂತೋಷಪಟ್ಟರು. ಉಳಿದಿದ್ದ ರಾಕ್ಷಸರು ರಾವಣನ ಸಾವನ್ನು ಕಂಡು ಹೆದರಿ ಅವರೂ ರಾಮನಿಗೆ ಶರಣಾದರು. ಇದನ್ನು ನೋಡಿದ ವಿಭೀಷಣನಿಗೆ ತುಂಬಾ ದುಃಖವಾಯಿತು. ಎಷ್ಟಾದರೂ ಅವನ ಅಣ್ಣನ ಸಾವಾಗಿತ್ತು. ಆಗ ರಾಮನು ವಿಭೀಷಣನಿಗೆ ಸಮಾಧಾನ ಮಾಡಿ, ನೀನು ಈಗ ಅಳುವುದು ಸರಿಯಲ್ಲ. ಎಷ್ಟಾದರೂ ರಾವಣನು ಯುದ್ಧದಲ್ಲಿ ವೀರಮರಣ ಹೊಂದಿದ್ದಾನೆ. ಎಷ್ಟೇ ಕೆಟ್ಟವನಾಗಿದ್ದರೂ ಪರಾಕ್ರಮದಿಂದ ಹೋರಾಡಿ ಗೆದ್ದಿದ್ದಾನೆ. ಹೇಡಿಯಂತೆ ಕದ್ದು ಮುಚ್ಚಿ ಕೂತಿರಲಿಲ್ಲ. ಅದನ್ನು ನಾವು ಮೆಚ್ಚಲೇಬೇಕು. ಅವನ ಮೇಲೆ ನಾವೀಗ ದ್ವೇಷ ಇಟ್ಟುಕೊಳ್ಳಬಾರದು. ಹಾಗಾಗಿ ನೀನು ಹೋಗಿ ರಾವಣನ ಅಂತ್ಯ ಸಂಸ್ಕಾರಕ್ಕೆ ಸಿದ್ಧ ಮಾಡಿಕೊ. ನಂತರ ನೀನು ರಾಜನಾಗುತ್ತಿದ್ದೀಯಾ ಎಂದು ರಾವಣನ ಹೆಂಡತಿ, ಮೊಮ್ಮಕ್ಕಳು ಇವರಿಗೆಲ್ಲ ತಿಳಿಸು ಎಂದು ಹೇಳಿದ. ವಿಭೀಷಣನು ಹಾಗೆಯೇ ಮಾಡಿದನು. ರಾವಣನ ಶವ ಸಂಸ್ಕಾರವನ್ನು ಒಳ್ಳೆಯ ರೀತಿಯಲ್ಲೇ ನಡೆಸಿಕೊಟ್ಟನು. ನಂತರ ಶ್ರೀರಾಮನು ಹನುಮಂತನನ್ನ ಕರೆದು, ಹನುಮಂತ, ನೀನು ಈಗಲೇ ಅಶೋಕವನಕ್ಕೆ ಹೋಗು. ಸೀತೆಯ ಹತ್ತಿರ ರಾವಣನು ನನ್ನಿಂದ ಕೊಲ್ಲಲ್ಪಟ್ಟ ಸುದ್ದಿಯನ್ನು ಹೇಳಿ ಅವಳನ್ನು ಇಲ್ಲಿಗೆ ಕರೆದುಕೊಂಡು ಬಾ ಎಂದನು. ಹನುಮಂತನು ಸರಿ ಎಂದು ಹೇಳಿ ಸೀದಾ ಅಶೋಕವನಕ್ಕೆ ಹೋದನು. ಅಲ್ಲಿ ಸೀತೆಗೆ ವಿಷಯವನ್ನ ತಿಳಿಸಿದನು. ಅವಳಿಗೂ ತುಂಬಾ ಸಂತೋಷವಾಯಿತು. ಹಲವಾರು ದಿನಗಳ ನಂತರ ಶ್ರೀರಾಮನನ್ನು ನೋಡುವ ಸಂಭ್ರಮದಿಂದ ಹನುಮಂತನ ಜೊತೆಗೆ ಹೊರಟಳು. ಇಬ್ಬರೂ ಈಗ ಶ್ರೀರಾಮನು ಇದ್ದಲ್ಲಿಗೆ ಬಂದರು. ರಾಮ ಸೀತೆ ಇಬ್ಬರಿಗೂ ಒಬ್ಬರನ್ನ ನೋಡಿ ಇನ್ನೊಬ್ಬರಿಗೆ ತುಂಬಾ ಸಂತೋಷವಾಯಿತು. ಆದರೆ ಇದ್ದಕ್ಕಿದ್ದ ಹಾಗೆ ಶ್ರೀರಾಮನು, ಸೀತೆ, ಇಷ್ಟು ದಿನ ನೀನು ಪರಪುರುಷನ ಮನೆಯಲ್ಲಿ ಇದ್ದೆ, ಹಾಗಾಗಿ ನಿನ್ನ ಪಾತಿವ್ರತ್ಯಕ್ಕೆ ಧಕ್ಕೆ ಆಗಿಲ್ಲ ಎಂದು ಎಲ್ಲರಿಗೂ ತಿಳಿಯುವುದು ಹೇಗೆ ಎಂದು ಕೇಳಿದನು. ಇದನ್ನು ಕೇಳಿದ ಲಕ್ಷ್ಮಣ, ಹನುಮಂತ ಮುಂತಾದವರಿಗೆಲ್ಲ ದಿಗ್ಭ್ರಮೆಯಾಯಿತು. ಮಹಾನ್ ಪತಿವ್ರತೆಯಾಗಿದ್ದ ಸೀತೆಯ ಮೇಲೆ ಅನುಮಾನವೇ ಎಂದುಕೊಂಡರು. ಆದರೆ ರಾಮನಿಗೆ ಸೀತೆಯ ಶೀಲದ ಮೇಲೆ ಯಾವುದೇ ಅನುಮಾನ ಇರಲಿಲ್ಲ. ಅವಳ ಪಾತಿವ್ರತ್ಯವನ್ನ ಎಲ್ಲರಿಗೂ ತಿಳಿಸಬೇಕು ಎಂದು ಅವನ ಉದ್ದೇಶವಾಗಿತ್ತು. ಸೀತೆಗೆ ಇದು ಅರ್ಥವಾಯಿತು. ಅವಳು ಏನೂ ಬೇಜಾರು ಮಾಡಿಕೊಳ್ಳದೆ ನಾನು ಪರಿಶುದ್ಧವಾಗಿದ್ದೇನೆ ಎಂದು ಖಚಿತಪಡಿಸಲು ತಯಾರಿದ್ದೇನೆ ಎಂದು ಹೇಳಿ ಲಕ್ಷ್ಮಣನನ್ನು ಕರೆದು ಒಂದು ಅಗ್ನಿಕುಂಡವನ್ನು ನಿರ್ಮಿಸಲು ಹೇಳಿದಳು.
ಅವಳ ಸಂಕಲ್ಪ ಕೇಳಿ ಎಲ್ಲರಿಗೂ ಹೆದರಿಕೆ ಆಯಿತು. ಲಕ್ಷ್ಮಣನು ದುಃಖದಿಂದಲೇ ದೊಡ್ಡದಾದ ಒಂದು ಅಗ್ನಿಕುಂಡವನ್ನ ನಿರ್ಮಾಣ ಮಾಡಿದನು. ಅಗ್ನಿಯು ಉರಿಯುತ್ತಿತ್ತು. ಸೀತೆಯು ಆಗ ಬೆಂಕಿಯ ಬಳಿ ಹೋಗಿ ನಿಂತಳು. ಅವಳು ಕೈ ಮುಗಿದುಕೊಂಡು, ದೇವತೆಗಳೇ, ನಾನು ಇಷ್ಟು ದಿನ ನನ್ನ ಗಂಡನನ್ನ ಅಗಲಿ ಇದ್ದೆ. ಇಷ್ಟು ದಿನದಲ್ಲಿ ನನ್ನ ಗಂಡನನ್ನು ಬಿಟ್ಟು ನಾನು ಬೇರೆ ಯಾರ ಬಗ್ಗೆಯೂ ಚಿಂತೆಯೂ ಸಹ ಮಾಡಲಿಲ್ಲ. ನನ್ನ ಪಾತಿವ್ರತ್ಯ ನಿಜವೇ ಆಗಿದ್ದರೆ ಈ ಅಗ್ನಿದೇವನು ನನ್ನನ್ನು ರಕ್ಷಿಸಲಿ ಎಂದು ಹೇಳುತ್ತಾ ಅಗ್ನಿಕುಂಡಕ್ಕೆ ಹಾರಿದಳು. ಎಲ್ಲರೂ ಏನೂ ಮಾಡಲು ಆಗದೆ ಆಶ್ಚರ್ಯದಿಂದ ನೋಡುತ್ತಲೇ ನಿಂತಿದ್ದರು. ಕೂಡಲೇ ಅಗ್ನಿದೇವನು ಸೀತಾದೇವಿಯ ಕೈ ಹಿಡಿದುಕೊಂಡು ಅಗ್ನಿಕುಂಡದಲ್ಲಿ ಪ್ರತ್ಯಕ್ಷನಾದನು. ಸೀತೆಗೆ ಯಾವ ತೊಂದರೆಯೂ ಆಗಿರಲಿಲ್ಲ. ಬದಲಿಗೆ ಅವಳ ಕಾಂತಿ ಇನ್ನೂ ಹೆಚ್ಚಾಗಿತ್ತು. ಅಗ್ನಿದೇವನು ಸೀತೆಯನ್ನು ರಾಮನ ಬಳಿ ಕರೆದುಕೊಂಡು ಹೋಗಿ, ರಾಮ, ಸೀತೆಯನ್ನು ಅನುಮಾನಿಸುವ ತಪ್ಪು ಯಾರೂ ಮಾಡಬಾರದು. ಅವಳು ಮಹಾನ್ ಪತಿವ್ರತೆ, ಅತ್ಯಂತ ಪರಿಶುದ್ಧಳು ಎಂದು ಹೇಳಿ ಸೀತೆಯನ್ನ ಬಿಟ್ಟು ಹೊರಟು ಹೋದನು. ಸೀತೆಯನ್ನು ಎಲ್ಲರೂ ಹಾಡಿ ಹೊಗಳಿದರು. ರಾಮನೂ ಸಂತೋಷದಿಂದ ಎಲ್ಲ ವಾನರರನ್ನ ಕರೆದು ಅವರಿಗೆಲ್ಲ ಸೀತೆಯನ್ನು ಹುಡುಕುವುದರಿಂದ ಹಿಡಿದು ಇಲ್ಲಿಯ ತನಕ ಸಹಾಯ ಮಾಡಿದ್ದಕ್ಕೆ ಧನ್ಯವಾದಗಳನ್ನು ತಿಳಿಸಿದನು. ನಂತರ ಶ್ರೀರಾಮನು, ವಿಭೀಷಣ, ಇನ್ನು ನನ್ನ ಕೆಲಸ ಮುಗಿಯಿತು. ನಿನಗೆ ರಾಜ್ಯಾಭಿಷೇಕ ಆದ ಮೇಲೆ ನಾನು ಅಯೋಧ್ಯೆಗೆ ಹೊರಡುತ್ತೇನೆ. 14 ವರ್ಷ ಆದ ಮೇಲೆ ಅಯೋಧ್ಯೆಗೆ ಬರುತ್ತೇನೆ ಎಂದು ಭರತನಿಗೆ ಮಾತು ಕೊಟ್ಟಿದ್ದೇನೆ. ಈಗ ಆ ಅವಧಿ ಮುಗಿಯುತ್ತಾ ಬಂದಿದೆ ಎಂದನು. ಮುಂದಿನ ವಿಡಿಯೋದಲ್ಲಿ ಶ್ರೀರಾಮ, ಲಕ್ಷ್ಮಣ, ಸೀತೆಯರು ಮರಳಿ ಅಯೋಧ್ಯೆಗೆ ಹೋಗುವ ಕಥೆಯನ್ನ ತಿಳಿಸಿಕೊಡುತ್ತೇವೆ. ಅಲ್ಲಿಯವರೆಗೂ ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಹೆಚ್ಚು ಹೆಚ್ಚು ಜನರಿಗೆ ಶೇರ್ ಮಾಡಿ. ಧನ್ಯವಾದಗಳು.